ನಿನ್ನ ಹೊತ್ಕೊಂಡ್ರು ನಾನು ಆದಿಶೇಷನ ತಲೆಯ ಮೇಲಿದೆ ಭೂಮಿಯಿಂದ ತಲೆ ನೀನೇನು ದೊಡ್ಡನಾಗ್ತೀಯ ಆ ನಾನು ದೊಡ್ಡವನು ನಿನ್ನ ಹೊತ್ಕೊಂಡಿದ್ದೀನಿ ಅಂತ ಆಮೇಲೆ ಪಾರ್ವತಿ ಹೇಳಿದ್ರು ನೀವ್ಯಾರೂ ದೊಡ್ಡವರಲ್ಲ ನಾನು ದೊಡ್ಡವಳು ನನ್ನ ಕಿರುಬೆರಳ ಮೇಲೆ ಆದಿಶೇಷ ಇದ್ದಾನೆ ಸಾಗರ ದೊಡ್ಡದಲ್ಲ ಭೂಮಿ ದೊಡ್ಡದಲ್ಲ ನಾಗರವು ನಾಗರ ಆದಶೇಷ ದೊಡ್ಡವನಲ್ಲ ಇಲ್ಲಿ ಪಾರ್ವತಿ ನನ್ನ ಕಿರುಬಳ ಮೇಲಿದ್ದಾನೆ ಆದಿಶೇಷ ಅದಕ್ಕೆ ನಾನು ದೊಡ್ಡವಳು ಅದಕ್ಕೆ ಹೇಳ್ದ ಪರಮಾತ್ಮ ನೀನು ದೊಡ್ಡವಳಲ್ಲ ನಾನು ದೊಡ್ಡವನು ಯಾಕೆ ನೀನು ನನ್ನ ಅರ್ಧಾಂಗಿ ಅದಕ್ಕೆ ನಾನು ದೊಡ್ಡವಳು ಮತ್ತು ಕೊನೆ ಚರ್ಚೆ ಆಯಿತು ಯಾರು ದೊಡ್ಡವರು ಯಾರು ದೊಡ್ಡವರು ಅಂತಂದರೆ ಎಲ್ಲಿದ್ದಾನೆ ಭಜಿಸುವಂಥ ಭಕ್ತರ ಧ್ಯಾನ ಮಾಡುವಂಥ ಭಕ್ತರ ಪೂಜಿಸುವಂಥ ಭಕ್ತರ ನೆಲೆಸ್ತಕ್ಕಂಥ ಭಕ್ತರ ಮನದ ತುದಿಯಲ್ಲಿ ಅಡಗಿಪ್ಪ ಇಲ್ಲಿ ಯಾರು ದೊಡ್ಡವರಾದರೂ ಭಕ್ತರೇ ದೊಡ್ಡವರಾದರು ಇಂತಹ ಭಕ್ತರು ದೊಡ್ಡವರಾದ ಮೇಲೆ ಮನುಕುಲ ಶ್ರೇಷ್ಠವಾದ ಮೇಲೆ ಈ ಮನುಕುಲಕ್ಕೆ ಅನೇಕ ಆಘಾತಗಳಿದ್ದಾವೆ ಅನೇಕ ತೊಂದರೆಗಳಿದ್ದಾವೆ ನೋವುಗಳಿದ್ದಾವೆ ವಿಶೇಷವಾಗಿ ಶರೀರ ಈ ಶರೀರ ಯಾತ್ರೆಯಿಂದಾಗಿದೆ ಪಂಚಭೂತಗಳಿಂದಾಗಿದೆ ಪಂಚಭೂತಗಳು ಯಾವ್ಯಾವು ಅನ್ನ ನೀರು ಗಾಳಿ ಬೆಂಕಿ ಅಗ್ನಿ ಅದರಲ್ಲೂ ವಿಶೇಷವಾಗಿ ಅನ್ನವತ್ತು ಪ್ರಾಣ ಪ್ರಾಣವತ್ತು ಪರಾಕ್ರಮ ಅದು ಅನ್ನ ಇದ್ದರೆ ಮನುಷ್ಯನಿಗೆ ಪ್ರಾಣ ಬರೋದು ಶಕ್ತಿ ಬರೋದು ಈ ಅನ್ನ ಎಲ್ಲಿಂದ ಬರ್ತದೆ ಯಾವ ಕಾರ್ಖಾನೆಯಲ್ಲೂ ತಯಾರಾಗಲ್ಲ ಯಾವ ವಿಜ್ಞಾನಿಯೂ ತಯಾರು ಮಾಡಲ್ಲ ಇದೆಲ್ಲಿಂದ ಬರ್ತದೆ ಭೂಮಿಯ ಮೇಲೆ ರೈತ ಬೆಳೀತಾನೆ ಭೂಮಿಯ ಮೇಲೆ ಈ ಭತ್ತವನ್ನು ಜೋಳವನ್ನು ಕಬ್ಬನ್ನು ಮೆಣಸಿನಕಾಯನ್ನು ಏನು ನಾವು ತಿಂತೀವಲ್ಲ ಆಹಾರಗಳು ಎಲ್ಲವೂ ಭೂಮಿಯಲ್ಲಿ ಬೆಳೀತಕ್ಕಂಥದ್ದು ಸಿಗ್ತಕ್ಕಂಥದ್ದು ನಾವೇನು ಇವತ್ತು ಗಿಡ ಮೂಲಿಕೆ ಆರಾಧನೆ ಹೋಮ ಮಾಡಿರಲ್ಲ ಇದೆಲ್ಲಿಂದ ಬಂತು ಅಂದರೆ ಗಿಡಗಳಿಂದ ವೃಕ್ಷಗಳಿಂದ ಬಳ್ಳಿಗಳಿಂದ ಇದು ಬಂದಿರತಕ್ಕಂಥದ್ದು ಅದ ಈ ಧನ್ವಂತ್ರಿಯಾಗ ಧನ್ವಂತರಿ ಹೋಮ ಇವೆಲ್ಲವೂ ಸಹಿತ ಮನುಷ್ಯನ ಉದ್ಧಾರಕ್ಕಾಗಿ ದೇಹದ ಏಳಿಗೆಗಾಗಿ ಸದೃಢವಾಗಿರಬೇಕು ಮನುಷ್ಯ ಶಕ್ತಿಯುಗವಾಗಿರಬೇಕು ಸದೃಢವಾಗಿರಬೇಕು ಚಿಂತನ ರೈತನಾಗಿರಬೇಕು ಯೋಗ್ಯವಾದ ಮನಸ್ಸುಳ್ಳವನಾಗಿರಬೇಕು ಇದಕ್ಕಾಗಿ ಇವೆಲ್ಲವೂ ನಮಗೆ ಬೇಕು ಇದನ್ನು ಕೊಟ್ಟವರು ಯಾರು ಭೂಮಿ ಮೇಲೆ ಮನುಷ್ಯ ನನ್ನ ಭಗವಂತ ಹುಟ್ಟಿಸಿದ ಭಗವಂತನ ಪ್ರೇರಣೆಯಂತೆ ಮಾನವ ಹುಟ್ಟಿದ ಈ ಮಾನವ ರಕ್ಷಣೆ ಯಾರದು ತಂದೆ ಕೆಲಸ ಏನು ತಾಯಿ ಕೆಲಸ ಏನು ಜೋಪಾನ ಮಾಡೋದು ಬೆಳೆಸೋದು ಒಳ್ಳೆ ವಿದ್ಯೆಯನ್ನು ಕೊಡೋದು ನೀತಿಯನ್ನು ಕಲಿಸೋದು ತಿಳುವಳಿಕೆ ಕೊಡೋದು ಸಂಸಾರಕ್ಕೆ ಸೂಕ್ತಗಳನ್ನು ಕೊಟ್ಟು ಆದರ್ಶ ವ್ಯಕ್ತಿಯನ್ನಾಗಿ ಮಾಡತಕ್ಕಂಥದ್ದು ಇಲ್ಲಿ ಭಗವಂತ ಮನುಷ್ಯರನ್ನು ಹುಟ್ಟಿಸಿದ ಮೇಲೆ ಅವನಿಗೆ ಬೇಕಾಗುವ ಎಲ್ಲ ಸವಲತ್ತುಗಳನ್ನು ಅವನು ಯಾವ ಸವಲತ್ತು ಕೊಟ್ಟ ವಿಶೇಷವಾಗಿ ಆಯುಷು ಆರೋಗ್ಯ ವೆಲ್ತ್ ಇಸ್ ಲಾಟ್ ಸಮಥಿಂಗ್ ಇಸ್ ಲಾಟ್ ಮನಿ ಇಸ್ ಲಾಟ್ ಸಮಥಿಂಗ್ ಇಸ್ ಲಾಟ್ ಹೆಲ್ತ್ ಇಸ್ ಲಾಟ್ ಎವ್ರಿಥಿಂಗ್ ಈಸ್ ಲಾಟ್ ಆರೋಗ್ಯ ಏನಾದರೂ ಕೆಟ್ಟರೆ ಎಲ್ಲವನ್ನೂ ಕಳ್ಕೊಳ್ತಾನೆ ಮನುಷ್ಯ ಏನಿದ್ರೇನು ಆರೋಗ್ಯ ಭಾಗ್ಯ ಇಲ್ಲದೆ ಹೋದರೆ ಆಯುಷ್ಯ ರೇಖೆ ಇದ್ದೇನು ಸಂಪತ್ತು ರೇಖೆ ಇದ್ದೇನು ಆರೋಗ್ಯ ಅವ್ರು ಏನು ಮಾಡ್ತಾನೆ ಏನೂ ಮಾಡೋಕ್ಕಾಗಲ್ಲ ಹಾಗಾಗಿ ಭಗವಂತನ ಪ್ರೇರಣೆ ಇಂತಹ ಗಿಡಮೂಲಿಕೆಗಳನ್ನು ಮನುಷ್ಯನಿಗೆ ವರವಾಗಿ ಕೊಟ್ಟ ಇದನ್ನು ತಿಂದು ನೀನು ಉಪಯೋಗ ಮಾಡಿಕೊಂಡು ಸದೃಢವಾಗಿ ಬಾಳು ಆರೋಗ್ಯವನ್ನು